ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki ಅವ್ರದ್ದು ಒಂದು eeco ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಬರೀ ಒಂದು ಒಂದೂವರೆ ತಿಂಗಳ ಗಾಡಿ ಅನಿಸುತ್ತೆ ವೀಕ್ಷಕರೇ. ಈ ಗಾಡಿ ಹೊಸ ಗಾಡಿ ಆಗಿರೋದ್ರಿಂದ ಗಾಡಿ ಪ್ರಾಬ್ಲಮ್ ಏನಿಲ್ಲ ವೀಕ್ಷಕರೇ. ಅವರು ಮನೆ ಪರ್ಸ್ನಲ್ ಪ್ರಾಬ್ಲಮಿಂದ ಗಾಡಿ ಸೇಲ್ ಮಾಡ್ತಿದ್ದಾರೆ. ನೋಡಿ, ಯಾರಾದರೂ ಹೊಸ ಗಾಡಿ eeco ಗಾಡಿ ತೊಗೊಳ್ಳೋ ಬದಲು ಈ ಗಾಡಿನ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ, ಅಂದರೆ ಶೋರೂಮ್ ರೇಟ್ಗಿಂತ ಸ್ವಲ್ಪ ಕಡಿಮೆ ಬಜೆಟಲ್ಲಿ ಆರಾಮಾಗಿ ತೊಗೊಬೋದು ಅಂತಲೇ ಹೇಳ್ಬೋದು. ಕಡಿಮೆ ಓಡಿರೋಂಥ ಗಾಡಿನೇ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ನಾವು ಯಾವುದಾದ್ರು ಒಂದು ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು ಹೊಸ ಗಾಡಿ eeco ಯಾರಾದರೂ ತೊಗೊಳ್ಳೋರು ಒಂಥರಿಗೆ ಯಾರಾದ್ರು ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಕಳಿಸಿದ್ರಲ್ಲ ಮಾರುತಿ ಓಮಿನ, ಇದು ಈಕೋನ ಅದು?
ಹೌದು sir, eeco eeco.
Okay, white board ಗಾಡಿ ಅಲ್ಲ?
ಹೌದು ಸರ್, ಹೌದು, ವೈಟ್ ಬೋರ್ಡ್.
ಓಕೆ, ಯಾವ್ದು ಸರ್ ಮಾಡಲದು?
ಮಾಡಲ್ ಇದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತನೇ ತಿಂಗಳು ಹತ್ತನೇ ತಾರೀಕು ಸರ್.
ಹತ್ತನೇ ತಿಂಗಳ ಅಂದರೆ ಇನ್ನೂ ಒಂದು ತಿಂಗಳಾಗಿದೆಯಾ?
ಹ್ಞೂ ಹೌದು ಸರ್, ಹೌದು ಹೌದು, ಒಂದು ತಿಂಗಳ ಮೇಲೆ ಇಪ್ಪತ್ತು ದಿವಸ ಆಗಿದೆ ಸರ್.
ಹಾಂ ಹಾಂ, ಅಂದರೆ ಸಿಂಗಲ್ ಓನರ್ ತಾನೇ?
ಹೌದು ಸರ್, single owner.
Okay, ಗಾಡಿ ಏನು ಏನಕ್ಕೆ ಸರ್ ಹೊಸ ಗಾಡಿ ಕೊಡ್ತಿರೋದು?
ಹೊಸ ಗಾಡಿ ಅಂದರೆ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಸರ್, ಅದಕ್ಕೋಸ್ಕರ ಕೊಡ್ತಾ ಇರೋದು ಅಷ್ಟೆ.
ಓಕೆ, ಗಾಡಿದೇನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ ಸರ್, ಗಾಡಿದೇನು ಪ್ರಾಬ್ಲಮ್, ಗಾಡಿ ಬೇಕಾದ್ರೆ ಬಂದು ಚೆಕ್ ಮಾಡ್ಕೊಳ್ಳಿ.
ಹಾಂ ಹಾಂ, ಓಕೆ, ಈಗ ಎಷ್ಟು ಓಡಿಸಿರಾ?
ಈಗ ಸಾವಿರದ ಎಂಬತ್ತು ಕಿಲೋಮೀಟ್ರ್ ಓಡಿಸಿದ್ದೀನಿ ಸರ್.
ಓಕೆ, ಎರಡು ಸರ್ವಿಸ್ ಆಗಿದೆಯಾ, ಒಂದು ಸರ್ವಿಸ್ ಆಗಿದೆಯಾ?
ಒಂದಾಗಿದೆ ಸರ್, ಸರ್ವಿಸ್ ಒಂದು ಸರ್ವಿಸ್ ಆಗಿದೆ.
ಹ್ಞೂ ಹ್ಞೂ ಯಾವ್ದು ಫೈವ್ ಸೀಟ್ರಾ ಅಥವಾ ಏಯ್ಟ್ ಸೀಟ್ರ್ ಸರ್ ಇದು?
Seven seater sir, seven plus one, seven plus one sir.
Seven ಸೀಟ್ರಾ? Okay okay, ಇದು ಎಲ್ ಎಲ್ ಪಿ ಜಿ ಒಂದು ಪೆಟ್ರೋಲಾ, ಎಲ್ ಪಿ ಜಿನಾ, ಸಿ ಎನ್ ಜಿನಾ?
ಅಲ್ಲ sir, pure petrol sir.
Pure petrol.
ಹ್ಞೂ ಹೌದು.
ಓಕೆ ಓಕೆ, ಇದು ಅಂದರೆ ಎ ಸಿ ಬರೋಲ್ಲ?
ಇಲ್ಲ ಇಲ್ಲ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿರಾ ತಗೊಂಡ್ಮೇಲೆ?
ಹಾಂ, ಮಾಡ್ಸಿದ್ದೀವಿ ಸರ್. ಬಾಯ್ ಇದು ಸ್ಪಾಯ್ಲರು, ಫುಡ್ ರೆಸ್ಟ್, ಇದು ವಿಂಡೋ ಇದು ರೆಸ್ಟ್ ಅದೆಲ್ಲ ಮಾಡ್ಸಿದ್ದೀನಿ ಸರ್.
ಹ್ಞೂ ಡೋರ್ ವೈಸರು.
ಅದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿದೆ, ಅದ್ರದ್ದೇನು ಬೇಡ.
ಹ್ಞೂ
ಈಗೇನು ಮಾಮೂಲಿ ಏನಿದೆ ಅದು ಅಷ್ಟೇ ಇದನ್ನು ಮಾಡಿದರೆ ಸಾಕು.
ಹ್ಞೂ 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 ಓಕೆ, ಗಾಡಿನೇ ಬೇರೆ ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ ಸರ್, ಗಾಡಿದು ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಏನು ಸೀಟ್ ಕವರ್ಸು ಏನಾದ್ರು ಹಾಕ್ಸಿರಾ ಹೊಸವು?
ಇಲ್ಲ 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 ಸರ್, ಸೀಟ್ ಕವರ್ಸ್ ಏನು ಹಾಕ್ಸಿಲ್ಲ.
ಮ್ಯೂಸಿಕ್ ಸಿಸ್ಟಮು?
ಮ್ಯಾಟ್ ಹಾಕ್ಸಿದ್ದೀನಿ, ಕೆಳಗೆ ಕೆಳಗಡೆ ಮೇಲೆ ಮ್ಯಾಟ್ ಹಾಕ್ಸಿದ್ದೀನಿ. ಸಿಸ್ಟಮ್ ಏನು ಹಾಕ್ಸಿಲ್ಲ ಸರ್, ಸಿಸ್ಟಮ್ ಒಂದು ಹಾಕ್ಸಿಲ್ಲ ಸರ್.
ಹ್ಞೂ
ಇದು ಹಿಂದ್ಗಡೆ ಸ್ಪಾಯ್ಲರ್, ಕೆಳಗಡೆ ಫುಡ್ ರೆಸ್ಟ್, ಆಮೇಲೆ ವಿಂಡೋ ರೆಸ್ಟ್ ಹಾಕ್ಸಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ, ಮೇಲೆ ಟಾಪು ಹಾಕಿಸಿಲ್ಲ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಓಕೆ ಓಕೆ, ಗಾಡಿ ಈಗ ಲೋನ್ ಏನಾದ್ರು ಇದೆಯಾ ಹಿಂಗೆ ಅದು?
ಇದು ನಾನು ನಾಲ್ಕು ಇಪ್ಪತ್ತೈದು ಹಾಕಿದ್ದೀನಿ ಸರ್.
ಇನ್ನು ಮೂರು ಲಕ್ಷ ರೂಪಾಯಿ ಲೋನ್ ಇದೆ ಸರ್.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯಾಶ್ ಕಟ್ಟಿದ್ರಾ?
ಹೌದು ಹೌದು ಸರ್, ಹೌದು ಹೌದು.
ಹಾಂ, ಇನ್ನು ಮೂರು ಲಕ್ಷ ಲೋನ್ ಇದೆಯಾ?
ಹೌದು ಸರ್, ಹೌದು ಹೌದು.
ಈಗೇನು ಲೋನ್ ಕಂಟಿನ್ಯೂ ಕೊಡ್ತೀರಾ ಅದು ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಈ ಅದೇ ಅವ್ರು ಹೆಂಗೆ ಬರ್ತಾರೋ ಹಂಗೆ ಸರ್. ಅದೇ ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿದರೆ ಚೆನ್ನಾಗಿರುತ್ತೆ ಸರ್. ಈಗ ಅವರು ಹಾಂ ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಞೂ
ಲೋನ್ ಕಂಟಿನ್ಯೂ ಅಂದರೆ ಸ್ವಲ್ಪ ಇದಾಗ್ಬೋದು, ನೋಡೋಣ ಸರ್. ಅದು ಅವ್ರು ಹೆಂಗೆ ಬರ್ತಾ ಇದು ಮಾಡ್ತಾರೆ ಅದು ಮಾಡ್ತೀವಿ.
ಹ್ಞೂ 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 ಈಗ ನಿಮ್ಮ ಲೋಕಲ್ ಯಾರನ್ನು ಕೇಳಿದರೆ ಲೋನ್ ಕಂಟಿನ್ಯೂ ಕೊಡ್ತೀರಾ, ಇನ್ನು ಲಾಂಗ್ ಯಾರು ಬಂದ್ರೆ ಕೊಟ್ಟಿದ್ರೆ ಹೆಂಗೆ ಅದು?
ಲಾಂಗ್ ಬಂದರೆ ಕೊಡೋಕ್ಕಾಗಲ್ಲ ಸರ್. ಈಗ ಅದೇ ನಾವು ಕ್ಲಿಯರೇ ಕೊಡ್ತೀವಿ ಸರ್ ಸುಮ್ಮನೆ.
ಹ್ಞೂ
ಈಗ ಲೋನ್ ಕಂಟಿನ್ಯೂ ಕೊಟ್ಟು ಮತ್ತು ಅವ್ರನ್ನೆಲ್ಲ ನಾವು ಇದನ್ನು ಮಾಡೋಕ್ಕಾಗತ್ತೆ?
ಹ್ಞೂ ಹ್ಞೂ ಹ್ಞೂ
ಕ್ಲಿಯರ್ ಕೊಡ್ತೀವಿ ಸರ್.
ಓಕೆ ಓಕೆ ಈಗ ಗಾಡಿದು ಎಲ್ಲ ಕ್ಲಿಯರ್ ಮಾಡಿ ಎಲ್ಲ ಕ್ಯಾನ್ಸಲ್ ಮಾಡಿಸಿ ಎಲ್ಲ ಆನ್ಲೈನಾಗೆಲ್ಲ ಕ್ಯಾನ್ಸಲ್ ಮಾಡಿಸಿ ನೀವು ಸಿ ಸಿ ಕಂಡೀಷನ್ ಕೊಡ್ತೀರಾ?
ಹೌದು ಸರ್, ಹೌದು ಹೌದು ಹೌದು.
ಓಕೆ, ಈಗ ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಏಳು ಹತ್ತು ಹೇಳ್ತೀನಿ ಸರ್.
ಏಳು ಲಕ್ಷದ ಹತ್ತು ಸಾವಿರ.
ಹೌದು ಸರ್.
ನೀವು ತೊಗೊಂಡಾಗ ಎಷ್ಟಿತ್ತು ಸರ್ ಇದು ಗಾಡಿ?
ಇದು ನಾನು ತಗೊಂಡಾಗ ಏಳು ಎಂಟು ಇತ್ತು ಸರ್. ಎಕ್ಸ್ಟ್ರಾ ಮತ್ತು ನಾನು ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದೀನಲ್ಲ ಸರ್, ಅದು ಒಂದು ಇಪ್ಪತ್ತೆಂಟು ಸಾವಿರ ಖರ್ಚು ಬಂದಿದೆ ಸರ್ ನನಗೆ.
ಈ ಅಲ್ಲ, ಏಳು ಲಕ್ಷದ ಎಂಟು ಸಾವಿರ ಇತ್ತಾ?
ಹೌದು ಸರ್, ಆನ್ ರೋಡ್ ಏಳು ಏಳು ಲಕ್ಷದ ಎಂಟು ಸಾವಿರದ ಐನೂರ ಅರವತ್ತ್ನಾಲ್ಕು ರೂಪಾಯಿ ಇತ್ತು ಸರ್.
ಓಕೆ, ಬಿಡಿ ಅದನ್ನು ಬಿಡಿ, ಏಳು ಲಕ್ಷ ಎಂಟು ಸಾವಿರ ಒಂಬತ್ತು ಸಾವಿರ ಅನ್ಕೊಂಬಿಡಿ.
ಹ್ಞೂ ಸರ್.
ಈಗ ನೀವು ಹೇಳ್ತಿರೋ ರೇಟ್ ಎಷ್ಟಂದರೆ?
ಏಳು ಹತ್ತು ಹೇಳ್ತಾ ಇದ್ದೀನಿ ಸರ್.
ಏಳು ಲಕ್ಷದ ಹತ್ತು ಸಾವಿರ.
ಹೌದು ಸರ್, ಹೌದು ಹೌದು.
ಹ್ಞೂ ಇದು ಏನು ಆರ್ ಟಿ ಒಂದು ತಿಂಗಳ ಗಾಡಿ ಇಲ್ಲಂತೇನಿಲ್ಲ, ಬಟ್ ಎಕ್ಸ್ಟ್ರಾ ಸ್ವಲ್ಪ ಫಿಟ್ಟಿಂಗ್ ಮಾಡಿಸಿದ್ರಾ?
ಹೌದು ಸರ್.
ಎಷ್ಟು ಒಂದು ಇಪ್ಪತ್ತು ಸಾವಿರ ಮಾಡಿಸಿದ್ರಾ?
ಒಂದು ಇಪ್ಪತ್ತೆಂಟು ಸಾವಿರ ಆಗೈತೆ ಸರ್.
ಇಪ್ಪತ್ತೆಂಟು ಸಾವಿರ ಅಂದರೆ ಅಂದರೆ ಇಪ್ಪತ್ತು ಸಾವಿರ ಬಿಡ್ತೀರಾ ನೀವು?
ಹೌದು ಸರ್. ಹ್ಞೂ ಸರ್.
ಬಟ್ ಆದರೂ ಸೆಕೆಂಡ್ ಸೇಲು ಸರ್, ನೀವು ಇನ್ನೂ ಸ್ವಲ್ಪ ಕೆಳಗೆ ಕಮ್ಮಿನೇ ಮಾಡ್ಬೇಕಾಗಿತ್ತು.
ಇನ್ನೂ ಸ್ವಲ್ಪ ಕಡಿಮೆ ಮಾಡೋಣ ತಗೊಳ್ಳಿ ಸರ್, ಕಡಿಮೆ ಮಾಡೋಣ.
ಈಗ ಶೋರೂಮಿಂದ ಬಂದಮೇಲೆ ಅದು ಸೆಕೆಂಡ್ ಸೆಕೆಂಡೇ.
ಹೌದು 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 ಸರ್, ಹೌದು ಹೌದು.
ಹಂಗಾಗಿ ನೀವು ಒಂದೇ ತಿಂಗಳಾಗಲಿ ಒಂದೇ ದಿನನೇ ಆಗಲಿ ಈಗ ಸೆಕೆಂಡ್ ಅಂದಮೇಲೆ
ಹೌದು ಸರ್, ಹೌದು ಹೌದು ಹೌದು. ಹೊರಗಡೆ ಬಿಟ್ಟು ಬಂದಮೇಲೆ ಎಲ್ಲರೂ ಅದು ಅದನ್ನೇ ಹೇಳೋದು ಸರ್. ಹೊರಗಡೆ ಬಿಟ್ಟು ಬಂದಮೇಲೆ ಹೇಳೋದೆ ಅದನ್ನ ನೋಡಿ, ಸೆಕೆಂಡ್ ಸೆಕೆಂಡ್ ಅಂತ ಹೇಳೋದೆ.
ಹ್ಞೂ ಹೌದು.
ಮಾಡೋಣ ಸರ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡೋಣ.
ಹ್ಞೂ
ಒಂದು ಆರು ಆರು ಹಾಂ ಹಾಂ ಆರು ತೊಂಬತ್ತೈದರ ತನಕ ಮಾಡ್ತೀನಿ.
ನೋಡಿ ಏನೋ
ಈಗ ಏಳು ಅಂದರೆ ಅವ್ರಿಗೆ ತಗೊಳೋರಿಗೆ ಸರಿಯಾಗಲ್ಲ, ನನಗೂ ಸರಿಯಾಗಲ್ಲ.
ಹ್ಞೂ
ಒಂದು ಆರು ತೊಂಬತ್ತೈದರ ತನಕ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಬಂದಾಗ ಇನ್ನೂ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ?
ಮಾಡೋಣ ಸರ್, ಮಾಡೋಣ, ಖಂಡಿತ ಮಾಡೋಣ.
ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Vijayanagar district, Harapanahalli taluk, Ogalapura ಅಂತ ಹೇಳಿ ಸರ್.
ಓಕೆ, harapanahalli ಯಿಂದ ಎಷ್ಟು ದೂರ ಆಗುತ್ತೆ?
harapanahalli ಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, vijaya nagara ದಿಂದ?
vijaya nagara ದಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಈಗ ಗಾಡಿಗೆ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ, ಬೇರೆ ಯಾವುದಾದ್ರು ಇದೆಯಾ?
ಆಯ್ತು, ಇಲ್ಲ ಇಲ್ಲ ಸರ್, ಇದನ್ನೇ ಹಾಕಿರಿ sir.
Seven double two
ಹೌದು ಸರ್, ಹೌದು ಹೌದು.
ಓಕೆ, ಇದೇ ನಂಬರ್ ಹಾಕ್ತೀನಿ ಬಿಡಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೋಡಿ, ಒಂದ್ಸತಿ ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು, ಆ, ಹೊಸ ಗಾಡಿ ಆದರೂ ಏನು ತೊಂದರೆ ಇಲ್ಲ ವೀಕ್ಷಕರೇ, ಒಂದ್ಸತಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಈ ಗಾಡಿ ಅಂದರೆ ಹೊಸ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಈಕೋ ಗಾಡಿ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಎಲ್ಲರೂ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.